ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಕೆಲವೊಂದು ಸೀಸನ್ ಅಲ್ಲಿ ಆ ಸೀಸನ್ ತಕ್ಕನಂಗೆ ಏನಾದ್ರೂ ಒಂದು ರೆಸಿಪಿಗಳನ್ನ ಟ್ರೈ ಮಾಡ್ತಾ ಇರ್ತೀವಿ. ಬಟ್ ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಈ ರೀತಿ ಮಾವಿನಕಾಯಿ ರಸಂನ ಟ್ರೈ ಮಾಡಿ, ಸಖತ್ತಾಗಿರತ್ತೆ, ಫಿದಾ ಆಗೋಗ್ತೀರಾ, ತುಂಬಾನೇ ರುಚಿಯಾಗಿರತ್ತೆ. ಇದು ಮಾಡೋದ್ ಕೂಡ ತುಂಬಾನೇ ಸಿಂಪಲ್ ಆಗಿ ಮಾಡ್ಕೋಬಹುದು, ಆದ್ರೆ ರುಚಿ ಮಾತ್ರ ನೆಕ್ಸ್ಟ್ ಲೆವೆಲ್. ಹೇಗೆ ಅಂತ ಹೇಳ್ಕೊಡ್ತೀನಿ, ಅದಕ್ಕೂ ಮೊದಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ನಾನಿಲ್ಲಿ ಒಂದು ಮಾವಿನಕಾಯಿನ ತಗೊಂಡಿದ್ದೀನಿ, ತೋತಾಪುರಿನ ತಗೊಂಡಿದ್ದೀನಿ. ನೀವು ಯಾವ್ದಾದ್ರೂ ಮಾವಿನಕಾಯಿ ತಗೋಬಹುದು, ಬಟ್ ಕಾಯಿ ಇರೋ ಅಂತದನ್ನ ತಗೊಳ್ಳಿ, ಹಣ್ಣಾಗಿರುವಂತಹ ಮಾವಿನಕಾಯಿನ ತಗೊಳಕ್ ಹೋಗ್ಬಾರ್ದು. ಹಣ್ಣಾದ್ರೆ ಅಷ್ಟೊಂದ್ ಚೆನ್ನಾಗಿರೋದಿಲ್ಲ. Rasam ಅಂದಿದ ತಕ್ಷಣ ನಮ್ಗೆ ಹುಳಿ, ಉಪ್ಪು, ಖಾರ ಇರ್ಬೇಕಲ್ವಾ? ಸೊ ಹಾಗಾಗಿ ಕಾಯಿ ಇದ್ರೇನೆ ಒಳ್ಳೇದು. ಸೊ ಕಾಯಿ ತಗೊಳ್ಳಿ. ನಾನಿಲ್ಲಿ ತೋತಾಪುರಿನ ತಗೊಂಡಿದ್ದೀನಿ. ಇದರಲ್ಲಿ ಹುಳಿ ಸ್ವಲ್ಪ ಕಡಿಮೆನೆ ಇರತ್ತೆ, ಬಟ್ ಚೆನ್ನಾಗಿರತ್ತೆ. ರಸಂಗೆ ಒಂದು ಬೆಸ್ಟ್ ಅಂತಾನೆ ಹೇಳ್ಬೋದು. ಇದಕ್ಕಿಂತ ಹುಳಿ ಇರುವಂತಹ ಮಾವಿನಕಾಯಿ ಸಿಗ್ತಾವಲ್ಲ, ಅದನ್ನೇನಾದ್ರೂ ನೀವು ತಗೊಂಡ್ರಿ ಅಂತ ಅಂದ್ರೆ ಕಂಪ್ಲೀಟ್ ಆಗಿ ಒಂದು ಮಾವಿನಕಾಯಿನ ಹಾಕೊಳ್ಳೋದಕ್ ಹೋಗ್ಬೇಡಿ, ಒಂದು ಪೀಸ್ ಹಾಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಕಂಪ್ಲೀಟ್ ಆಗಿ ಒಂದು ಮಾವಿನಕಾಯಿನ ಪೂರ್ತಿಯಾಗಿ ತಗೊಂಡಿದ್ದೀನಿ. ಅದ್ರದ್ದು ಗೋಟೆ ಇರತ್ತಲ್ವಾ, ಅದನ್ ಕೂಡ ತಗೊಂಡಿದ್ದೀನಿ, ಅದನ್ನ ಬಿಸಾಕ್ಬೇಡಿ. ಈ ತರ ನೀರು, ಅದು ಮುಳುಗೋಷ್ಟು ನೀರನ್ನ ಹಾಕೋಬೇಕಾಗತ್ತೆ. ಯಾಕಂತಂದ್ರೆ ನಮ್ಗೆ ರಸಮಲ್ಲಿ ನೀರು ಜಾಸ್ತಿ ಪ್ರಮಾಣದಲ್ಲಿ ಬೇಕಾಗತ್ತಲ್ವಾ, ಸೊ ಹಾಗಾಗಿ ಬೇಯ್ಬೇಕಾದ್ರೇನೆ ಸ್ವಲ್ಪ ಜಾಸ್ತಿ ನೀರನ್ನ ನಾವು ಹಾಕೊಂಡ್ರೆ ಮತ್ತೆ ರಸಮಲ್ಲಿ ಜಾಸ್ತಿ ಹಾಕ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸೊ ಹಂಗಾಗಿ ಇವಾಗ ನಾನು ಇದಕ್ಕೆ ಒಂದ್ ಸ್ವಲ್ಪ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ, ಕಲ್ಲುಪ್ಪು. ಮತ್ತೆ ಇದನ್ನ ನೀವೇನ್ ತುಂಬಾ ಹೊತ್ತು ಬೇಯಿಸ್ಬೇಕು ಅನ್ನೋದು ಏನು ಇಲ್ಲ, ಕರೆಕ್ಟ್ ಆಗಿ 1 ಅಥವಾ 2 ವಿಷಲ್ ಆಗೋದ್ರೆ ನಿಮ್ಗೆ ಮಾವಿನಕಾಯಿ ಅನ್ನೋದು ಬೆಂದ್ ಹೋಗತ್ತೆ. ಇದನ್ನ ನಾನು ಒಂದ್ ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಇದಕ್ಕೆ ರಸಂಗೆ ಬೇಕಾಗಿರುವಂತಹ ಒಂದು ಡ್ರೈ ಪೌಡರ್ನ ಮಾಡ್ಕೊಂಡ್ಬಿಡೋಣ. ನಾನು ಫಸ್ಟ್ ಇಲ್ಲಿ ಒಂದು 7ರಿಂದ 8 ಎಷ್ಟಾಗುವಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ, ಸಿಪ್ಪೆ ಬಿಡಿಸ್ತಿರಾನೆ ತಗೊಂಡಿದ್ದೀನಿ. ಹಾಗೇನೆ ಒಂದು 3 ಒಣಮೆಣಸಿನ್ಕಾಯಿನ ತಗೊಂಡಿದ್ದೀನಿ, ಸ್ವಲ್ಪ ಕಾಳುಮೆಣಸು ತಗೊಂಡಿದ್ದೀನಿ. ಒಣಮೆಣಸಿನ್ಕಾಯಿ ಕಾಳುಮೆಣಸು ಎರಡನ್ನೂ ಹಾಕೋದ್ರಿಂದ ನೋಡ್ಬಿಟ್ಟು ಹಾಕೊಳ್ಳಿ, ಇಲ್ಲ ಅಂತ ಅಂದ್ರೆ ಖಾರ ಜಾಸ್ತಿ ಆಗೋಗತ್ತೆ. ಕಾಲ್ ಚಮಚ ಆಗೋಷ್ಟು ಕಾಳು ಮೆಣಸಿನ ಪುಡಿ, ಕಾಲ್ ಚಮಚ ಸಾರಿ ಕಾಳು ಮೆಣಸು, ಹಾಗೇನೆ ಕಾಲ್ ಚಮಚ ಆಗೋಷ್ಟು ಜೀರಿಗೆನ ತಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿದ ನಂತರ ಇದಕ್ಕೆ ನಾನು ಒಂದು ಎಷ್ಲಾಗೋಷ್ಟು ಕಂಪ್ಲೀಟ್ ಆಗಿ ಒಂದು ಎಷ್ಲು ಕರ್ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ. ನಿಮ್ಗೆ ಏನಾದ್ರೂ ಇಷ್ಟ ಇತ್ತು ಅಂತ ಅಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಈ ಟೈಮಲ್ಲೇ ನೀವು ಸೇರಿಸ್ಕೊಳ್ಬೋದು. ಇದನ್ನೆಲ್ಲ ಹಾಕಿ ನಾವು ಇದಕ್ಕೆ ನೀರೇನು ಹಾಕ್ದಿರಾನೆ ಹಾಗೇನೆ ರುಬ್ಕೋಬೇಕಾಗತ್ತೆ. ಸ್ವಲ್ಪ ಆಫ್ ಅಂಡ್ ಆನ್ ಈ ತರ ಮಾಡ್ಕೊಂಡ್ ಮಾಡ್ಕೊಂಡು ರುಬ್ಕೊಳ್ಳಿ. ಅವಾಗ ಕಂಪ್ಲೀಟ್ ಆಗಿ ನಿಮ್ಗೆ ತರಿ ತರಿಯಾಗಿ ಆದ್ರೆ ಸಾಕು, ಫೈನ್ ಆಗಿ ಏನಾಗೋದೇನು ಬೇಡ. ಇದನ್ನೆಲ್ಲ ಹಾಕಿ ನಾನು ಇವಾಗ ರುಬ್ಕೊಂಡ್ ಬಂದ್ಬಿಡ್ತೀನಿ. ನೋಡಿ, ರುಬ್ಬಿದಾಗಿದೆ, ನೀಟಾಗಿ ರುಬ್ಬಾಗಿದೆ. ಇಷ್ಟ ಆದ್ರೆ ಸಾಕು. ಅಷ್ಟರಲ್ಲಿ ಮಾವಿನಕಾಯಿ ಕೂಡ ಬೆಂದ್ಬಿಟ್ಟಿರತ್ತೆ. ನೋಡಿ, ನಾನು ಇಷ್ಟು ಬೇಯಿಸ್ಕೊಂಡಿದ್ದೀನಿ. ಒಂದು ವಿಷಲ್ಗೆನೆ ಈ ರೀತಿ ಚೆನ್ನಾಗಿ ಬೆಂದ್ ಹೋಗಿದೆ ಇದು. ಇವಾಗ ಇದ್ರಲ್ಲಿರುವಂತಹ ನೀರ್ನ ಒಂದು ಪಾತ್ರೆಗೆ ಹಾಕೊಳ್ಳೋಣ. ನೀವು ಯಾವ್ದ್ರಲ್ಲಿ Rasam ಮಾಡ್ಬೇಕು ಅನ್ಕೊಂಡಿರ್ತೀರಲ್ವಾ, ಆ ಪಾತ್ರೆಗೆ ಇದ್ರಲ್ಲಿರುವ ನೀರನ್ನ ಫಸ್ಟ್ ಹಾಕೊಂಡ್ಬಿಡಿ.
ಈ ತರ ಕಂಪ್ಲೀಟ್ ಆಗಿ ಫಸ್ಟ್ ನೀರನ್ನ ಹಾಕೊಳ್ಳಿ. ಅದಾದ ನಂತರ ಮಾವಿನಕಾಯಿ ಮತ್ತೆ ಅದ್ರದ್ದು ಸಿಪ್ಪೆ ಎಲ್ಲ ಏನಿರತ್ತಲ್ವಾ, ಅದ್ರಲ್ಲಿ ಇರುವಂತಹ ಪಲ್ಪ್ ಏನಿದೆ, ಕಾಯಿ ಏನಿದೆ ಅದ್ರೊಳಗಿರುವಂತದ್ದು, ಅದನ್ನ ನಾವೇನ್ ಮಾಡ್ಬೇಕು ಅಂತ ಅಂದ್ರೆ ಒಂದ್ ಸ್ವಲ್ಪ ತಣ್ಣೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಕೈಯಿಂದನೇ ಕಿವುಚ್ಕೋಬೇಕು. ಕೆಲವೊಂದು ಅಡ್ಗೆಗಳನ್ನ ನಾವು ಕೈಯಿಂದ ಕಿವುಚಿ ಮಾಡಿದ್ರೇನೆ ಅದ್ರ ರುಚಿ ಬೇರೆ ತರಾನೇ ಇರತ್ತೆ. ಸೊ ಹಾಗಾಗಿ ನಾನ್ ಈ ಹಿಂದೆ ಮಾಡಿರುವಂತ ರಸಂನ ನೀವೆಲ್ರೂ ತುಂಬಾನೇ ಇಷ್ಟಪಟ್ಟಿದ್ದೀರಾ. I think ನನಗ್ ಗೊತ್ತಿರೋ ಪ್ರಕಾರ ಇದು ನಿಮ್ಮೆಲ್ರಿಗೂ ತುಂಬಾನೇ ಇಷ್ಟ ಆಗತ್ತೆ. ಸೊ ಇವಾಗ ತಣ್ಣೀರ್ನ ಹಾಕೊಂಡು ನೋಡಿ, ಅದ್ರಲ್ಲಿ ಇರುವಂತಹ ಪಲ್ಪ್ ಎಲ್ಲ ಏನಿದೆ ಅದನ್ನ ನೀಟಾಗಿ ಕೈಯಿಂದಾನೇ ನಾನು ಕಿವುಚ್ಕೊಳ್ತಾ ಇದ್ದೀನಿ. ಬೇಕಂದ್ರೆ ನೀವು ಈ ಸಿಪ್ಪೆನ ಬಿಸಾಕೋಕೆ ಇಷ್ಟ ಇಲ್ಲ ಅಂತ ಅಂದ್ರೆ ನೀವು ರುಬ್ಬಿಟ್ಟು ಬೇಕಾದ್ರೆ ರಸಂಗೆ ಸೇರ್ಸ್ಕೊಳ್ಬೋದು. ಬಟ್ ಸಿಪ್ಪೆಲಿ ಏನು ಇರೋದಿಲ್ಲ, ಯಾಕಂತಂದ್ರೆ ಪಲ್ಪ್ ಎಲ್ಲ ನೀರಲ್ಲೇನೆ ನಾವು ಹಾಕ್ಬಿಡ್ತೀವಲ್ವಾ. ಸೊ ಹಾಗಾಗಿ ಸಿಪ್ಪೆನಲ್ಲಿ ಅಂತದೇನು ಉಳ್ದಿರೋದಿಲ್ಲ. ನಿಮ್ಗೆ ಹಂಗೂ ಬೇಕು ಅಂತ ಅಂದ್ರೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನ ಪೇಸ್ಟ್ ತರ ಮಾಡ್ಬಿಟ್ಟು ರಸಮಲ್ಲಿ ಸೇರಿಸ್ಕೊಳ್ಳಿ. ಯಾಕೆ ಎಲ್ಲಾನು ವೇಸ್ಟ್ ಮಾಡ್ಬೇಕಲ್ವಾ. ಸೊ ನಿಮ್ಗೆ ಏನಾದ್ರೂ ಬೇಕಿದ್ರೆ ನೀವ್ ಆತರ ಮಾಡ್ಕೋಬಹುದು. ಈ ತರ ಸ್ವಲ್ಪ ಬಿಸಿ ಇತ್ತು ಅಂದ್ಬಿಟ್ಟು ನಾನು ಸ್ವಲ್ಪ ನೀರನ್ನ ಹಾಕೊಂಡು ಹಾಕೊಂಡು ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಕೈಯಿಂದನೇ ಸ್ಮ್ಯಾಶ್ ಮಾಡ್ಕೊಳ್ಳಿ. ಹಾಗೇನೆ ಅದ್ರಲ್ಲಿ ಉಳ್ದಿರುವಂತಹ ಸಿಪ್ಪೆ ಏನಿದೆ ಅದನ್ನೆಲ್ಲ ತೆಗ್ದಿಟ್ಕೊಳ್ತಾ ಇದ್ದೀನಿ. ನಾನು ರುಬ್ಬಿಲ್ಲ ಇಲ್ಲಿ ಸಿಪ್ಪೆನ, ನಾನು ರುಬ್ಬಿಟ್ಟು ತಗೊಂಡಿಲ್ಲ. ನಿಮ್ಗೇನಾದ್ರೂ ಬೇಕು ಅಂತ ಅನ್ಸಿದ್ರೆ, Rasam ಸ್ವಲ್ಪ ತಿಕ್ಕಾಗ್ ಬೇಕು ನಮ್ಗೆ ಅಂತ ಅನ್ಸಿದ್ರೆ ನೀವು ತಗೋಬಹುದು. ನೋಡಿ ಇವಾಗ ಹಾಕೊಳ್ತಾ ಇದ್ದೀನಿ. ಮತ್ತೆ ಒಂದ್ ಸ್ವಲ್ಪ ನೀರನ್ನು ಕೂಡ ನಾನು ಲಾಸ್ಟ್ ಅಲ್ಲಿ ಅಡ್ಜಸ್ಟ್ ಮಾಡ್ಕೋತೀನಿ. ಇವಾಗ ರುಬ್ಬಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಕಾಳುಮೆಣಸು ಇದೆಲ್ಲ ಏನಿದೆ ಅದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಸ್ಟ್ ಹಾಗೇನೆ ಇದಕ್ಕೆ ಒಳ್ಳೆ ಫ್ಲೇವರ್ ಕೊಡೋದು, ಹಾಗೇನೆ ಒಂದ್ ಒಳ್ಳೆ ಟೇಸ್ಟ್ ಕೊಡೋದು ಈ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಎಲ್ಲ ಹಾಕಿ ಏನ್ ರುಬ್ಬಿದೀವಲ್ವಾ ಇದೇನೆ. ಸೊ ಹಂಗಾಗಿ ಇದನ್ನ ಹಾಕಿ ಮತ್ತೆ ಕೈಯಿಂದ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಒಂದ್ ಸ್ವಲ್ಪ ನೀರನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನೀವೇನಾದ್ರೂ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಒಂದ್ ಸ್ವಲ್ಪ ಜಾಸ್ತಿನೇ ನೀರ್ ಹಾಕೊಳ್ಳಿ. ಆಮೇಲೆ ನಿಮ್ಗೆ ಏನಾದ್ರೂ ರಸಮಲ್ಲಿ ಮಾವಿನಕಾಯಿ ಹಾಕಿನೂ ಹುಳಿ ಕಡಿಮೆ ಆಯ್ತು ಅಂದ್ರೆ ನೀವು ಧಾರಾಳವಾಗಿ ಹುಣಸೆಹಣ್ಣು ರಸ ಕೂಡ ಸೇರಿಸ್ಕೊಳ್ಬೋದು, ಏನು ತೊಂದ್ರೆ ಇಲ್ಲ. ನಿಮ್ಗೇನಾದ್ರೂ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಹುಳಿ ಬೇಕು ಅನ್ಸಿದ್ರೆ ನೀವು ಒಂದ್ ಸ್ವಲ್ಪ ಹುಣಸೆಹಣ್ಣು ರಸ ಕೂಡ ಸೇರಿಸ್ಕೊಳ್ಳಿ. ಇವಾಗ ಇದಕ್ಕೆ ಒಂದ್ ಸ್ವಲ್ಪ ಆಗುವಷ್ಟು ಅರ್ಶಿನ ಪುಡಿನ ಹಾಕೊಳ್ತಾ ಇದ್ದೀನಿ. ಒಂದು ಕಾಲ್ ಚಮಚ ಹಾಕೊಂಡ್ರೆ ಸಾಕು, ತುಂಬಾ ಜಾಸ್ತಿ ಏನು ಬೇಡ. ಹಾಗೇನೆ ಒಂದ್ ಸ್ವಲ್ಪ ಉಪ್ಪು, ನಾವು ಮೊದ್ಲೇ ಬೇಯೋದಕ್ಕೂ ಸ್ವಲ್ಪ ಉಪ್ಪನ್ನ ಹಾಕಿದ್ವಿ. ಸೊ ಇವಾಗ ನೋಡ್ಬಿಟ್ಟು ಹಾಕೊಳ್ಳಿ ಉಪ್ಪನ್ನ. ನೀವು ಬೇಕಾದ್ರೆ ಈ ಟೈಮಲ್ಲಿ ಟೇಸ್ಟ್ ಮಾಡ್ಕೊಳ್ಬೋದು. ಒಂದ್ ಸ್ವಲ್ಪ ತಗೊಂಡು ಟೇಸ್ಟ್ ಮಾಡಿದ್ರೆ ನಿಮಗ್ ಗೊತ್ತಾಗತ್ತೆ ಉಪ್ಪು ಬೇಕಾ ಬೇಡವಾ ಅಂತ. ನೋಡಿ ನಾನ್ ಸ್ವಲ್ಪ ಟೇಸ್ಟ್ ಮಾಡ್ದೆ, ನನ್ಗೆ ಉಪ್ಪು ಬೇಕು ಅನ್ಸ್ತು, ಹಾಗಾಗಿ ಹಾಕೊಂಡಿದೀನಿ. ಇದನ್ನ ಇವಾಗ ಡೈರೆಕ್ಟ್ ಆಗಿ ಸ್ಟವ್ ಮೇಲೆ ಇಟ್ಬಿಟ್ಟು ನಾನು ಸ್ವಲ್ಪ ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗ್ ಕುದಿ ಬರ್ಬೇಕು ಇದು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಳೋಣ.
ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ, ನೀವು ಕೂಡ ಅಷ್ಟೇ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ಲಾಸ್ಟ್ ಅಲ್ಲಿ ನಿಮ್ಗೆ ಕುದಿ ಬರುತ್ತಲ್ವಾ, ನೋಡಿ ಈ ತರ ಕುದಿ ಬಂದಾಗ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ಲಾಸ್ಟ್ ಅಲ್ಲಿ ನಾವ್ ಈ ರೀತಿ ಕೊತ್ತಂಬರಿ ಸೊಪ್ಪನ್ನ ರಸಂಗೆ ನೀವು ಯಾವ್ದಾದ್ರು Rasam ಮಾಡಿ, ನುಗ್ಗೆಕಾಯಿ Rasam ಆಗಿರ್ಬೋದು, ಮಾವಿನಕಾಯ್ದಾಗಿರ್ಬೋದು, ಯಾವ್ದಾದ್ರು ಮಾಡಿ, ಈ ತರ ಲಾಸ್ಟ್ ಅಲ್ಲಿ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕೋದ್ರಿಂದ ಅದ್ರ ಫ್ಲೇವರ್ ಇನ್ನೂ ಹೆಚ್ಚಾಗತ್ತೆ, ಹಾಗೇನೆ ರುಚಿ ಕೂಡ ಡಬಲ್ ಆಗತ್ತೆ. ಸೊ ಹಾಗಾಗಿ ಈ ತರ ಮಾಡ್ಕೊಳ್ಳಿ. ನೋಡಿ, ಈ ತರ ಕುದಿ ಬಂದ್ಮೇಲೆ ಒಂದ್ ಎರಡು ಕುದಿಗೆ ಆಫ್ ಮಾಡ್ಕೊಂಡ್ಬಿಡಿ. ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದೆರಡು ಕುದಿಗೆ ಸ್ಟವ್ ನ ಆಫ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಸ್ಟವ್ ನ ಆಫ್ ಮಾಡ್ಕೊಂಡಿದ್ದಾಗಿದೆ. ನಾನ್ ಇದಕ್ಕೆ ಇವಾಗ ಒಗ್ಗರಣೆನ ರೆಡಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆ ಸಿಂಪಲ್ ಆಗಿ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವು, ಒಣಮೆಣಸಿನ್ಕಾಯಿ ಇಷ್ಟೇನೆ. ಇದನ್ನೆಲ್ಲ ಹಾಕ್ಬಿಟ್ಟು ಮೇಲ್ಗಡೆ ಒಗ್ಗರಣೆನ ಹಾಕಿದ್ರಿ ಅಂತ ಅಂದ್ರೆ ಸಖತ್ ಟೇಸ್ಟಿ ಆಗಿರುವಂತಹ ಮಾವಿನಕಾಯಿ Rasam ರೆಡಿನೇ ಆಗೋಗತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ತುಂಬಾನೇ ಚೆನ್ನಾಗಿರತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಇದನ್ನ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನೀವು ಟ್ರೈ ಮಾಡಿದ ಮಾವಿನಕಾಯಿ Rasam ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ನ ಮಾಡಿ.